ಹಲೋ ಹಲೋ, ನಾನು ಡಾಕ್ಟರ್ ಕೃಷ್ಣ ಅಂತ, Karnataka State Food Commission chairman. ಇದು ಈ ಬೇಳೆ ಇದೆಯಲ್ಲ, ಪೂರ್ತಿ ಎಲ್ಲದರಲ್ಲೂ ಹುಳು ಇದೆ. ಇದನ್ನು ಹಾಸ್ಟೆಲ್ಗೆ ಅದನ್ನು ಹೆಂಗೆ ಕೊಡ್ತೀರಾ ನೋಡಿ. ವಿಡಿಯೋ ಕಾಲ್ ಮಾಡಿದ್ರೆ ತೋರಿಸ್ತೀನಿ ಹುಳುಗಳನ್ನ. ಮಾಡ್ತೀರಾ? ಒಂದು ವಿಡಿಯೋ ಕಾಲ್ ಮಾಡಿ. ಒಳಗಡೆ ಹೊರಗಡೆ ಎಲ್ಲ ಇದೆ ರೀ. ಫುಲ್ ಇಡೀ ಇದ್ರದ್ದು ಪೂರ್ತಿ ಅಷ್ಟು ನಿಮ್ಮ ಲಾಟಲ್ಲೇ ಓಡಾಡ್ತಾ ಇದೆ. ತೆಗೀರಿ ನೀವು, ಒಂದು ನಿಮಿಷ ವಿಡಿಯೋ ಕಾಲ್ ಮಾಡಿರಿ, ತೋರಿಸ್ತೀವಿ. ಅವ್ರನ್ನೇ ಕೇಳ್ರಿ ಹೋಗ್ಲಿ. ತಗೊಂಬ. ಎಲ್ಲ ಸ್ಕೂಲ್ಗಳು ಹೋಗಿದ್ದೀವಿ, ಅಲ್ಲೂ ಇದೆ ಏನು.
ಅದೇ ಸ್ಕೂಲ್ ಬೇಳೆದು ಇದ್ರ ಮೇಲೆ ಹುಳಗಳಿದೆ ಮತ್ತು ಬೇಳೆನಲ್ಲೂ ಹುಳು ಇದೆ ಅಂತ. ಆಹಾರ ಆಯೋಗ ಇದೆಯಲ್ಲ ಸರ್,
ಅಧ್ಯಕ್ಷರು ಡಾಕ್ಟರ್ ಎಚ್ ಕೃಷ್ಣ ಅಂತ ಹೇಳಿ.
ಅಧ್ಯಕ್ಷರು ಡಾಕ್ಟರ್ ಕೃಷ್ಣ ಸರ್.
ಎಲ್ಲ ಮೂಟೆ ಮೇಲೆ ಹೋಯ್ತು.
ಎಲ್ಲ ಪೂರ್ತಿ total stop.
ಹಾಂ, ಮಾತಾಡಿ.
It has to be exchange.
ಮಾತಾಡಿ.
ಎಲ್ಲ ವಾಪಸ್ ಯಾರಿಗೂ ಡಿಸ್ಟ್ರಿಬ್ಯೂಟ್ ಮಾಡ್ಬಿಟ್ಟು
ಆಯಿತು ಸರ್.
ಟೋಟಲ್ ಎಷ್ಟು ಮೂಟೆ ಐತೆ ಲೆಕ್ಕ ಹಾಕೊಬಿಡಿ, ಲೆಕ್ಕ ಹಾಕೊಬಿಡಿ.
ಮಾಡಿಬಿಟ್ಟು ಇದನ್ನು ಯಾರಿಗೂ ಕೊಡಬೇಡ, ಅದು ಬಂದು ಎಕ್ಸ್ಚೇಂಜ್ ಮಾಡಿ ಒಳ್ಳೇದು ಬೇಕು ಅಂತ.
ಆಯ್ತು ಆಯ್ತು.
ಅಂದರೆ ಇಲ್ಲೆಲ್ಲ ಮೆಜಾರಿಟಿ ಡಿಸ್ಟ್ರಿಬ್ಯೂಟ್ ಮಾಡಿಬಿಟ್ಟಿದ್ದಾರೆ. ಪ್ರಾಬ್ಲಿ ಇನ್ನೊಂದು ಎಷ್ಟು ಚೀಲ ಇದೆ ಕೌಂಟ್ ಮಾಡಿದ್ದೀನಿ, ಒಂದು 200 ಕ್ವಿಂಟಲ್ ಅಷ್ಟು ಉಳಿದಿದೆ. ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡಿಸ್ಬೇಡಿ. ಅದನ್ನು ask him to change, exchange. ಅವ್ನಿಗೇನು ಧರ್ಮ ಕೊಡ್ತಾನ? ಯಾರು ಕೊಡ್ಲಿರಿ ಅವ್ನಿಗೆ. ಇಡೀ ಕರ್ನಾಟಕದಲ್ಲಿ ಎಲ್ಲ ಫುಲ್ ಸ್ಟಾಪ್ ಮಾಡಿಸಿ ಅವ್ನು. ಯಾರು ಫುಡ್ DD ಅಂದರೆ? ಪ್ರತೀಕ್ ಕೇಳಿ. ಡಾಕ್ಟರ್ ಕೃಷ್ಣ ಬಂದಿದ್ರು ಸರ್, ಈಗ ಅದನ್ನು ಕೊಡಬೇಡಿ ಅಂತಿದ್ದಾರೆ. ಹ್ಞೂ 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 ಅವ್ರಿಗೆ ಲಾಸ್ಟ್ ವೀಕೆ ಬಂದಿದ್ನಲ್ಲಮ್ಮ, ಗೋಧಿ ತೆಗೆದು ಬಿಸಾಕಮ್ಮ, ಅದನ್ನ ಯಾಕಮ್ಮ ಇಟ್ಕೊಂಡು ಕೂತಿದ್ಯಾ? ಅದ್ರದ್ದಲ್ಲ ರೀ. ನೋಡಿ, ಪುನಃ ಸ್ಕೂಲ್ಗೆ ಹೆಂಗ್ರಿ ಅದ್ರದ್ದು ಬರ್ತದೆ? ಎಲ್ಲ ಸ್ಕೂಲ್ಗಳಲ್ಲಿ 6 ಸ್ಕೂಲ್ ಹೋಗಿದ್ದೀನಿ ಬೆಳಗ್ಗೆಯಿಂದ, 6 ಸ್ಕೂಲಲ್ಲೂ ಹುಳು ಇದೆ. ಎಲ್ಲ ಪ್ರೆಸ್ಸು, ಮೀಟು, ವಿಡಿಯೋ, ಮೀಡಿಯಾ ಎಲ್ಲ ಇದೆ ನೋಡಿ. ಎಲ್ಲರನ್ನೂ ಕರ್ಕೊಂಡು ಹೋಗಿದ್ದೀನಿ ರೀ, ಎಲ್ಲ ವಿಡಿಯೋ ಮಾಡಿದ್ದೀನಿ, ಕಳಿಸ್ಕೊಡ್ತೀನಿ ನೋಡಿ. ನೀವು ಕಣ್ಣಾರೆ ನೋಡ್ರಿ, ನೋಡ್ಬಿಟ್ಟು ಮಾಡಿ. ಈಗ ನಾನೇನು ಬೇಕಂತ ಹೇಳ್ತಾ ಇದ್ದೀನಿ? You just if you do video call now also I do it.
ಈ ವಿಡಿಯೋನ ಕಳಿಸ್ಬಿಡೋಣ.
ಈಗ ಕಳಿಸಿ, ಇದು ನೀವು ನಂಬರ್ ತೊಗೊಂಡವ್ರು ಕಳಿಸ್ರಿ ವಿಡಿಯೋ ಕಾಲ್.
ಈಗ ನಂಬರ್ ಕಳಿಸ್ತಾ ಇದ್ದೀನಿ ನೋಡಿ ಸರ್.
ಎಲ್ಲ ತಾಲೂಕಲ್ಲಿ ಎಷ್ಟು ಸ್ಟಾಕ್ ಉಳಿದಿದೆ ಅಷ್ಟನ್ನು ವಾಪಸ್ ಕಳಿಸಿ. ಮಂಡ್ಯ ಜಿಲ್ಲೆ ಅಲ್ಲ, ನಮ್ಮ ಪೂರ್ತಿ, ನೀವು ಮಂಡ್ಯ ಜಿಲ್ಲೆ ಇನ್ಚಾರ್ಜ್ ಅಲ್ವಾ? ಮಂಡ್ಯ ಜಿಲ್ಲೆಗೆ ಪೂರ್ತಿ ಯಾವ್ದನ್ನು ಈಗ ಉಳಿದಿರೋ ಸ್ಟಾಕ್ ಎಲ್ಲ ತರಿಸಿ, ನಾನು ಸಾಯಂಕಾಲದೊಳಗೆ ಹೇಳಿ ಅಷ್ಟನ್ನು ವಾಪಸ್ ಕಳಿಸಿ. Don't send anything. ಈಗ ಯಾರು ಈಗ ಉಳಿದಿರೋ ಸ್ಟಾಕನ್ನು ದಯವಿಟ್ಟು ಸ್ಕೂಲ್ಗಳಿಗೆ ಕಳಿಸ್ಬೇಡಿ. ಹಾಂ, ಅವ್ನು ಕೊಡದೇ ಇದ್ರೆ ಈಗ ಬೇರೆ ಕಡೆಯಲ್ಲಿಂದ ಅವ್ರು ಪರ್ಚೇಸ್ ಮಾಡಿಸ್ತೀನಿ ನಾನು ಸ್ಕೂಲ್ಗಳಿಗೆ. MD ಇದು ಮನಿ ಇರುತ್ತಲ್ಲ, ಎಲ್ಲ ಕಡೆಗೆ 6 ಲಕ್ಷ, 7 ಲಕ್ಷ, 8 ಲಕ್ಷ ದುಡ್ಡಿದೆ. ಅವ್ರು ತೂರ್ದಾಲ್ ಬೇರೆ ಕಡೆಯಿಂದ ತಗೊಳ್ಳಿ. Will stop now itself and you ಈಗ ಉಳಿಕೆ ಸ್ಟಾಕ್ ಎಷ್ಟಿದೆ ಇಡೀ ತಾಲೂಕಲ್ಲಿ ಎಲ್ಲದನ್ನು ಕೊಡಿಸಿ. ಆ ಸ್ಟಾಕ್ ತಗೊಂಡು ಇವ್ರೇನ್ ಮಾಡಿದ್ದಾರೆ, ಬಿಲ್ ಹಾಕಿ ಇಟ್ಕೊಂಡ್ಬಿಟ್ಟಿದ್ದಾರೆ ಎಲ್ಲ. ಇಲ್ಲಿ ಝೀರೋ ತೋರಿಸುತ್ತೆ, ಝೀರೋ ತೋರಿಸುತ್ತೆ, ಬಟ್ ಅಲ್ಲಿ ನೋಡಿದ್ರೆ ಎಲ್ಲ ಸ್ಟಾಕ್ ಇದೆ. ಆ ಸ್ಟಾಕ್ ಇರುವಂಥದ್ದನ್ನ ಬೇಕಾದ್ರೆ ಅದನ್ನ ನೆಕ್ಸ್ಟ್ ಅಡ್ಜಸ್ಟ್ ಮಾಡಿ ಅವ್ನು ಬೇಕಾದ್ರೆ ವಾಪಸ್ ಬೇರೆ ತಂದು ಹಾಕ್ಲಿ. ಆ ತಂದು ಹಾಕಿದ್ಮೇಲೆ ಇದನ್ನ ಸ್ಟಾಕ್ ವಾಪಸ್ ಕೊಡೋಣ ನಾವೀಗ ಮಕ್ಕಳಿಗೆ. ನೋಡ್ರಿ, ನಿಮ್ಮ ಮಕ್ಕಳು ನಮ್ಮ ಮಕ್ಕಳು ಸ್ಕೂಲಲ್ಲಿ ಓದ್ತಾರ? ಸ್ಕೂಲಲ್ಲಿ ಓದೋರು ಬಡ ಮಕ್ಕಳು, ಅವ್ರಿಗೆ ಯಾಕೆ ಪಾಪ ಇಂಥದ್ದನ್ನ ಹಾಕ್ಬೇಕು? ಈಗ ಸರ್ಕಾರ ದುಡ್ಡು ಕೊಡ್ತಾ ಇದೆ, ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟಿಂದ ದುಡ್ಡು ಕೊಟ್ಟಿದ್ದು, ಅವ್ರೇನು ಫ್ರೀ ಕೊಡ್ತಾನೇನ? ಇವನು ಎಲ್ದಿದ್ರೆ ಇವ್ರ ಅಪ್ಪನ ಹತ್ರ ತರಿಸಿದ್ರೆ ಆಯ್ತು. Why do want to bring all these things? You stop immediately, send the message to everyone. ಎಷ್ಟು ಸ್ಟಾಕ್ ಇದೆ ನನಗೆ ಈಗ ಇನ್ನು 1 ಅವರ್ ನಾನು ಕಳಿಸ್ಕೊಡಿ. ನನ್ನ ನಂಬರ್ ತೊಗೊಳ್ಳಿ, ಕೊಡಪ್ಪ ನನ್ನ ನಂಬರ್. ಬೆಳಿಗ್ಗೆ ಬರ್ತೀನಿ ಬಿಡಮ್ಮ, ಅಕ್ಕಿ ತಗೊಂಡು. ಏಯ್ ಬರೋರು ನಾನು ಬ್ಯಾಗ್.
ಇದನ್ನೇ ತಗೊಳ್ಳೋದು ಬೇಳೆ ಏನಿದೆ?
ಪೋಕರ್ ಪೋಕರ್ ಇರ್ತದಲ್ಲಮ್ಮ. ಬೆಳಿಗ್ಗೆ ಬರೋಣ, ನಿಮ್ಗೂ ಆತರ ಬೀಗ ಹಾಕೊಂಡು ಹೋಗೋಣ, ಬರ್ತಾರೆ ಬೇಕಾದ್ರೆ. ಆಯ್ತಮ್ಮ, ನಾವೇ ಹಾಕ್ತೀವಿ ಮತ್ತೆ ಬೀಗ. ಹಾಕಿ ಡೋರ್ ಹಾಕಿ. ನೀವೇ ಹಾಕು, ಕೀ ಕೊಡಮ್ಮ, ಲಾಕ್ ಲಾಕ್ ಕೊಡಮ್ಮ. ಏಯ್ ಬೀಗ ಹಾಕಿ. ಮನೆ ಹಾಕಿ, ಆಫ್ ಮಾಡಮ್ಮ. ಡೋರ್ ಹಾಕಿ ಒಂದೊಂದು ಡೋರ್ ಹಾಕಿ. ಹಿಂಗೆ ಯೋಚನೆ ಮಾಡಮ್ಮ, ಬಂದ್ಬಿಟ್ಟು ಕೇಳಿದ್ರೆ ಸರ್. ನೀನು ಪುನಃ ಬೆಳಿಗ್ಗೆ ಬಂದ್ರೆ ನಾನು ಬರ್ತೀನಿ. ಕಾಯ್ತಾ ಇರ್ತೀನಿ, ನಾನು ಕಾಯ್ತಾ ಇರ್ತೀನಿ. ರಾತ್ರಿ ನಿಮ್ಗೆ ಗೊತ್ತಾಗಲ್ಲ ಹೋಗಿ.